ಆ ಸ್ವಾರ್ಥ ರಾಜಕಾರಣ, ಜಾತಿ ರಾಜಕಾರಣ, ದುಡ್ಡಿನ ರಾಜಕಾರಣ, ಕುಟುಂಬ ರಾಜಕಾರಣ ಯಾವುದು ಬೇಡ, ಯಾವುದು.
ಹಾಗಾಗಿ ನಾವು ಏನೇ ಇದ್ದರೂ ಎಲ್ಲೇ ಇಲ್ಲೇ ಆಗಲಿ ಎಲ್ಲೇ ಆಗಲಿ ನಾವು BJPಗೆ ಸಪೋರ್ಟು. ಹಾಗಾಗಿ ನಮ್ಮ ಭಾರತ ದೇಶ ಉಳಿಬೇಕು. ಹಾಗಾಗಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನಮಗೆಲ್ಲ ಪೂರ್ತಿ ಸಹಕಾರ ಎಲ್ಲ. ನೀವು ಯಾಕೆ?
ಮೋದಿಯವರಿಗೆ ಮಾಡುವ ಸರ್. ಒಳ್ಳೆ ಮಾಡವ್ರೆ.
ನಮ್ಮ ದೇಶ ಉಳಿಬೇಕು. ಹಾಗಾಗಿ ನಾವು ಮೋದಿಯವರಿಗೆ ನಮ್ಮ ಸಪೋರ್ಟ್ ಏನಿದ್ರು.
ಇವಾಗ ಚರ್ಚೆ ನಡೀತಾ ಇದೆ, ಸಮಸ್ಯೆಗಳ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಅದರಿಂದ ಪಾರ್ಲಿಮೆಂಟಲ್ಲಿ ಯಾವ ಥರ ಚರ್ಚೆ ಆಯ್ತು ಅಂತ ಇವಾಗಲೇ ಗೊತ್ತಾಯ್ತಾ ಇದೆ. ಅದರಿಂದ ಯೋಗ್ಯರನ್ನು ಆಯ್ಕೆ ಮಾಡುವಂಥ ವ್ಯವಸ್ಥೆ ಇವತ್ತಿಗೂ ಆಗಿಲ್ಲ. ಅದರಿಂದ ನಾವು ಇವತ್ತಿಗೆ ಜಾತ್ಯತೀತ ಪಕ್ಷಗಳನ್ನೇ ಬೆಂಬಲಿಸಬೇಕಾಗದೆ.
ಮತದಲ್ಲಿ ಸರ್ ಈಗೇನು ಏನಂದ್ರೆ ಈ ವಿಧಾನಸಭೆಯಲ್ಲಿ ಸುಳ್ಳು ಆಶ್ವಾಸನೆಗಳ ಕೊಟ್ಟು ಈ ರಾಜ್ಯ ಸರ್ಕಾರ ಏನೆಲ್ಲ ಆಶ್ವಾಸನೆ ಕೊಟ್ಟು ಒಂದು ಈಡೇರಿಸಿಲ್ಲ. ಆದ್ದರಿಂದ ಅದು ಜಿಲ್ಲೆಯಲ್ಲಿ ಸ್ವಾಭಿಮಾನ, ನಮ್ಮ ಜಿಲ್ಲೆಯವರೇ ಕ್ಯಾಂಡಿಡೇಟ್ ಇಲ್ಲಂತೆ ನಮ್ಮ ಜಿಲ್ಲೆಯವ್ರನ್ನ ಬುಟ್ಟಿ ಹಾಸನದಿಂದ ತಂದವ್ರೆ. ಇಡೀ ಜಿಲ್ಲೆಯಲ್ಲಿ ಭಾಳ ನುರಿತವಾದಂಥ ರಾಜಕಾರಣಿಗಳಿದ್ರು, ಅಂಥವ್ರನ್ನ ಕಡೆಗಣಿಸಿ ಯಾರನ್ನೋ ಇನ್ನೂ ಎಳೆ ಕೂಸು ಆ ಕೂಸನ್ನ ಹಿಡ್ಕೊ ಬಂದವ್ರೆ. ಅಂಥದ್ದಕ್ಕೆ ನಾವು ಈ ಜಿಲ್ಲೆ ಸ್ವಾಭಿಮಾನ ಬುಟ್ಟಿ ಮಾಡಲ್ಲ. ಜೊತೆಗೆ ಆಮೇಲೆ ಏನಾಗಿದೆ ಅಂದರೆ ನಮ್ಮ ಅಭಿವೃದ್ಧಿ, ನಾವು 400 ವರ್ಷದ ಕಾಲುವೆ CDS CD ಇದ್ರ ಬಗ್ಗೆ ಗಮನ ಇಲ್ಲ ಈ ರಾಜ್ಯ ಸರ್ಕಾರಕ್ಕೆ, ಇಲ್ಲ ಈ ಕ್ಷೇತ್ರದ MLAಗೆ. ಈ ರೈತರನ್ನ ಒಣಗಿಸಿ ಈ ರೈತರಿಗೆ ಸಾಲವಂತರು ಮಾಡಿ ನಾವು ಸಾಲ ತೀರಿಸ್ತೀವಿ ಅಂತ ಹೇಳ್ತಾರೆ. ಈಗ ನೀರು ಕೊಟ್ಟಿಲ್ಲ, ತಿರ್ಗಾ ಸಾಲವಂತರಾಯ್ತಾರೆ. ಹಂಗಾಗಿ ಈ ರಾಜ್ಯ ಸರ್ಕಾರ ವಿರೋಧ ಮಾಡಿ ನಾವು ಮತ ಹಾಕ್ತೀವಿ.
ಮೋದಿಯವರ ಅಚ್ಚೇ ದಿನ ಆಯೋಗ ಅಂಬಾನಿ ಅದಾನಿಯವರಿಗೆ ಮಾತ್ರ ಬಂದಿದೆ. ರೈತರಿಗೆ, ಹಿಂದುಳಿದವರಿಗೆ, ದಲಿತರಿಗೆ, ದುಡಿಯೋ ವರ್ಗಕ್ಕೆ ಬಂದಿಲ್ಲ. ಕಳೆದ 5 ವರ್ಷಗಳಲ್ಲಿ ಜನ್ಧನ್ ಖಾತೆಗೆ 15 ಲಕ್ಷ ಹಾಕ್ತೀನಿ ಅಂತಿದ್ರು, ಇದುವರೆಗೂ 10 ಪೈಸೆ ಯಾರಿಗೂ ಬಂದಿಲ್ಲ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತಿದ್ವಿ ಅಂತೀವಿ, ಯಾರಿಗೂ ಬಂದಿಲ್ಲ. ಇದು ಅಂಬಾನಿ ಅದಾನಿ ಸರ್ಕಾರ ಹೊರತು ಇದು ಜನಪರ ಸರ್ಕಾರ ಅಲ್ಲ. ಈ ಬಾರಿ ನಾವು ಓಟ್ ಹಾಕೋದು ಸೆಕ್ಯುಲರ್ ಪಾರ್ಟೀಸ್ಗೆ, ಯಾರೇ ಆಗಲಿ ಸೆಕ್ಯುಲರ್ ಪಾರ್ಟೀಸ್ ಮತ ಹಾಕ್ತಿದ್ದೀನಿ.
2 ಲಕ್ಷ ಅಂದರೆ 42,000 ಕೋಟಿ ಅಂತ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದವರು 1,600 ಕೋಟಿ ಮಾತ್ರ ಸಹಕಾರಿ ಕ್ಷೇತ್ರದಲ್ಲಿ ಆಗಿರೋದು. 42,000 ಕೋಟಿ ಸಾಲ ಮನ್ನಾ ಅಂತ ಪೂರ್ಣ ಮನ್ನಾ ಹಾಕ್ಬಿಟ್ರೆ ಸುಳ್ಳು ಹೇಳ್ದಂಗೆ ತಾನೆ ಈ ರಾಜ್ಯ ಆಳುವ ಮುಖ್ಯಮಂತ್ರಿನೇ ಈ ಸುಳ್ಳು ಆಶ್ವಾಸನೆ ಕೊಟ್ಟು ಬೋಲ್ಡ್ ಹಾಕ್ಬಿಟ್ರಲ್ಲ. 42,000 ಕೋಟಿ ಸಾಲ ಮನ್ನಾ ಆದಮೇಲೆ ಬೋಲ್ಡ್ ಹಾಕಲಿ, ಅದಕ್ಕೆ ಒಂದು ಅರ್ಥ ಬರುತ್ತೆ. ಸಣ್ಣ ಪುಟ್ಟ ಜನ ಹೇಳೋ ರೀತಿ ಇಡೀ ರಾಜ್ಯ ಆಳೋ ಮುಖ್ಯಮಂತ್ರಿ ಇವತ್ತು ಎಲ್ಲೂ ಇಲ್ಲ, ಎಲ್ಲನೂ ಬಿಟ್ಟು ಅವ್ರಿಗೆ ಮಗನ ಗೆಲ್ಸ್ಕೋಬೇಕು ಅನ್ನೋ ಪ್ರತಿಷ್ಠೆ ಒಂದು ಬಿಟ್ಟರೆ ಇನ್ನು ರಾಜ್ಯದ ಅಭಿವೃದ್ಧಿಯೋ ಇನ್ನೊಂದು ಏನೂ ಅವ್ರ ಮನಸ್ಸಲ್ಲಿಲ್ಲ. 8 ಜನ ಈ ಕ್ಷೇತ್ರದಲ್ಲಿ MLAಗಳು ಅವರೇ. ಆ ಉದ್ದೇಶದಿಂದ ನನ್ನ ಮಗನ್ನ MP ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಹಾಕೋರೆ ಹೊರತು ಇನ್ನೇನು ಅವರು ಜಿಲ್ಲೆ ಅಭಿವೃದ್ಧಿಗೋ ಇನ್ನೊಂದಕ್ಕೋ ಇಲ್ಲ. 8,000 ಕೋಟಿ ಅಭಿವೃದ್ಧಿಗೆ ಹಾಕ್ಬಿಟ್ಟಿವಿ ಅಂತ ಹೇಳ್ತಾರಲ್ಲ, ಯಾವ ಬಜೆಟಲ್ಲಿ ಅನೌನ್ಸ್ ಆಗಿರೋದು? ಅದೆಲ್ಲ ಬಜೆಟಲ್ಲಿ ಅನುಮೋದನೆ ಆದರೆ ಮಾತ್ರ 8,000 ಕೋಟಿ ಮಂಡ್ಯ ಜಿಲ್ಲೆಗೆ ಬಿಡುಗಡೆ ಆಗೋದೆ ಅಂತ. ಏನೂ ಇಲ್ಲದೆ ಸುಳ್ಳು ಸುಳ್ಳನ್ನ ಹೇಳ್ಕೊ ಹೋಯ್ತಾರಲ್ಲ ಈ ರಾಜ್ಯಗಳ ಮುಖ್ಯಮಂತ್ರಿಯವರು. ಇಷ್ಟೊಂದು ಸುಳ್ಳು ಹೇಳ್ಬಾರ್ದು ಯಾವತ್ತಕ್ಕೂ. ಜಿಲ್ಲೆ ಅಭಿವೃದ್ಧಿ ಮಾಡಿದರೆ ಹೇಳಿ, ಏನೂ ಮಾಡ್ದಂತೆ ಇಂಥ ಒಂದು ಸುಳ್ಳು ಆಶ್ವಾಸನೆ ಕೊಟ್ಕೊ ಹೋಯ್ತವ್ರೆ. ಆ ಸುಳ್ಳು ಆಶ್ವಾಸನೆಗಳೆಲ್ಲ ಇವತ್ತು ಏನು 18ನೇ ತಾರೀಕು ಮತ ಹಾಕೋ ಮುಖಾಂತರ ತಿರಿಯೇಟ್ ಆಯ್ತದೆ ಅವ್ರಿಗೆ. ಆದರೆ ಈಗ ಪಕ್ಷೇತರ ಅಭ್ಯರ್ಥಿ ವಿಧಿ ಇಲ್ಲದೆ ನಾವು ಈಗ ಪಕ್ಷೇತರ ಅಭ್ಯರ್ಥಿಗೆ ವೋಟ್ ಮಾಡಬೇಕು, ಅವ್ರನ್ನ ಗೆಲ್ಸೇಬೇಕು. ಮಂಡ್ಯದ ಸ್ವಾಭಿಮಾನದ ಪ್ರಶ್ನೆ ಇದು.
ಸುಮಲತಾ ಅವ್ರಿಗೆ ಮುಖಭಂಗನೇ ಆಗೋದು. ಅಂಬರೀಷ್ನ ಶ್ರೀರಂಗಪಟ್ಟಣಕ್ಕೆ ಬಂದು ಹೆಂಗ್ ಸೋಲ್ಸಿದ್ರು ಅದೇ ತರ ಮಂಡ್ಯ ಜಿಲ್ಲೆಯಲ್ಲಿ ಸುಮಲತಾ ಅವ್ರನ್ನ ಸೋಲ್ಸೇ ಸೋಲ್ಸ್ತಾರೆ ಸರ್. ಅವ್ರ ಮುಖಭಂಗ ಆಯ್ತಾರೆ, ಯಾರು ಹಿಂದೆ ಬರಲ್ಲ ಸರ್. ಆಮೇಲೆ ಅವ್ರಿಗೆ ಫ್ಯಾಕ್ಟ್ರಿ ಕಡೆ ಹೊಸ್ದಾಗಿ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. 80,000 ಜನ ಸಾಲ ಮನ್ನಾ ಮಾಡಿದ್ದಾರೆ, ಇನ್ನೇನು ಮಾಡ್ಕೊಡ್ಬೇಕು ಸರ್ ಕುಮಾರಸ್ವಾಮಿ ಅವರು?
ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ, ದರ್ಶನ್ ಪುಟ್ಟಣ್ಣವ್ರಿಗೆ, ದರ್ಶನ್ ಪುಟ್ಟಣ್ಣವ್ರಿಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ, ಸುನೀತಾ ಪುಟ್ಟಣ್ಣವ್ರಿಗೆ.